ಎಲ್ಲರಿಗೂ ನಮಸ್ಕಾರ. Mytree Ayurvedalaya ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಪ್ರಪಂಚದಲ್ಲಿ ಮಹಿಳೆಯರಿಗೆ ಒಂದು ವರವಾಗಿ ಏನು ದೇವರು ಕೊಟ್ಟಿದ್ದಾರೆ ಅಂತಂದರೆ ಅದು ಮುಟ್ಟು ಅಂತಲೇ ಹೇಳ್ಬೋದು. ಈ ವರವನ್ನು ವರವಾಗೇ ಉಳಿಸ್ಕೊಳ್ಳೋ ಒಂದು ಜವಾಬ್ದಾರಿ ಅಥವಾ ಶಾಪವಾಗಿ ಪರಿಣಾಮ ಆಗದೇ ಇರೋ ಥರ ಒಂದು ಏನು ನಾವು ಕಾಪಾಡ್ಕೋಬೇಕು, ಆ ಜವಾಬ್ದಾರಿ, ಆ ಒಂದು ಗುರುತರ ಜವಾಬ್ದಾರಿ ನಮ್ಮ ಮೇಲೇ ಇದೆ. ಹಾಗಾದರೆ ಈ ಮುಟ್ಟಿನ ಗುಟ್ಟು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಈ ಮುಟ್ಟು ಅನ್ನುವಂಥದ್ದು ಅತ್ಯಂತ ಸಹಜ ಪ್ರಕ್ರಿಯೆ. ಮಹಿಳೆಯರಲ್ಲಿ ಏನಾಗುತ್ತೆ ಅಂತಂದರೆ, ಅಂಡಾಣುಗಳು ಬಿಡುಗಡೆ ಆದಾಗ, ಅಂಡಾಣು ಬಿಡುಗಡೆ ಆದಾಗ ಅಕಸ್ಮಾತ್ ಅದು ಫಲವತ್ತತೆ ಆಗದೆ ಇದ್ದಾಗ ಏನಾಗುತ್ತೆ, ಗರ್ಭಕೋಶದ ಒಳಪದರ ಏನಿರುತ್ತೆ ಅದು ನಿಧಾನವಾಗಿ ಬೇರ್ಪಡಿಸ್ತಾ ಬರುತ್ತೆ. ಆ ಬೇರ್ಪಾಡಾಗಿ ನಮ್ಮ ಶರೀರದಿಂದ ಅದು ಹೊರಗಡೆ ಹೋಗುತ್ತೆ. ಈ ಶರೀರದಿಂದ ಗರ್ಭಕೋಶದ ಒಳಪದರ ಏನಿದೆ ಅದು ಬೇರ್ಪಡುವ ಒಂದು ಪ್ರಕ್ರಿಯೆ ಅಥವಾ ಹೊರಗಡೆ ಹೋಗುವ ಒಂದು ಪ್ರಕ್ರಿಯೆ ಏನಿದೆ ಇದನ್ನೇ ನಾವು ಮುಟ್ಟು ಅಂತ ಕರಿತೀವಿ. ಈ ಮುಟ್ಟು ಅತ್ಯಂತ ಒಂದು ಸಹಜವಾದ ಪ್ರಕ್ರಿಯೆ. ಅಕಸ್ಮಾತ್ ಈ ಪ್ರತಿ ತಿಂಗಳು ಬಿಡುಗಡೆ ಆಗುವ ಈ ಒಂದು ಅಂಡಾಣು ಏನಿದೆ ಅದು ಅಕಸ್ಮಾತ್ ಫಲವತ್ತತೆ ಹೊಂದಿದ್ರೆ ಏನ ಏನಾಗುತ್ತೆ ಅಂತಂದರೆ ಮುಟ್ಟು ನಿಲ್ಲುತ್ತೆ, ಅದು ಒಳಪದರ ಬೇರ್ಪ ಬೇರ್ಪಾಡು ಆಗಲ್ಲ ನಮ್ಮ ಶರೀರದಿಂದ. ಆವಾಗ ಮಹಿಳೆ ಗರ್ಭಿಣಿ ಆಗ್ತಾಳೆ. ನಾವೇನು ಪ್ರೆಗ್ನೆನ್ಸಿ ಅಂತ ಕರಿತೀವೋ ಅದು ಈ ಅಂಡಾಣು ಫಲವತ್ತತೆ ಆದಾಗ ಮುಟ್ಟು ನಿಲ್ಲುತ್ತೆ. ಅದನ್ನು ನಾವು ಗರ್ಭಾವಸ್ಥೆ ಅಂತ ಕರಿತೀವಿ, ಗರ್ಭಧಾರಣೆ ಅಂತ ಕರಿತೀವಿ. ಹಾಗಾದರೆ ಈ ಮುಟ್ಟನ್ನು ನಾವು ಶಾಪ ಆಗದೆ ಇರೋ ಹಾಗೆ ಹೇಗೆ ಕಾಪಾಡ್ಕೊಳ್ಳುವಂಥದ್ದು, ಈ ಮುಟ್ಟಿನ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಮಾಡಿದ್ರೆ ನಮ್ಮ ಒಂದು ಈ ನೈಸರ್ಗಿಕ ಪ್ರಕ್ರಿಯೆ ಏನಿದೆ ಅದು ಅತ್ಯಂತ ಒಂದು ಸರಾಗವಾಗಿ ನಡ್ಕೊಂಡು ಹೋಗುತ್ತೆ ಅನ್ನುವಂಥದ್ದನ್ನು ನಾವು ಇವತ್ತಿನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಈ ಮುಟ್ಟಿನ ಸಮಯದಲ್ಲಿ ನಾವು ಹೇಗಿರಬೇಕು, ಏನೇನು ಮಾಡಬೇಕು ಅನ್ನುವುದರ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ. ಈ ಮುಟ್ಟು ಅಂದ ತಕ್ಷಣ ಏನಾಗುತ್ತೆ, ಎಲ್ಲರಿಗೂ ಒಂದು ಒಂದು ತಿಂಗಳಿನ ಒಂದು ಐದಾರು ದಿವಸ ತುಂಬ ಮಹಿಳೆಯರು ತುಂಬ ಇದು ಕಷ್ಟಪಡ್ತಾರೆ. ಆ ರಕ್ತಸ್ರಾವ ಆಗ್ತಾ ಇರುತ್ತೆ. ಸೊ ದೇಹದಲ್ಲಿ ಬಲಹೀನತೆ ಇದ್ದೇ ಇರುತ್ತೆ. ಆ ಟೈಮಲ್ಲಿ ಯಾರಿಗೂ ಯಾವುದೇ ಕೆಲಸ ಮಾಡುವಂಥ ಒಂದು ಉತ್ಸುಕತೆ ಇರಲ್ಲ. ಕೆಲವೊಬ್ಬರಿಗೆ ತುಂಬ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಕೆಲವೊಬ್ಬರಿಗೆ ಹಸಿವೆ ಸರಿ ಇರಲ್ಲ, ಇನ್ನೂ ಕೆಲವರಿಗೆ ಒಳಗಡೆ ಏನಾದರೂ ತೊಂದರೆ ಇದ್ದಾಗ ಏನಾಗುತ್ತೆ ಅಂತಂದರೆ ತುಂಬ ಇಂಟೆನ್ಸಿಟಿ ಇರುತ್ತೆ ಈ ಪೇನ್ ಎಲ್ಲನೂ. ಅಂದರೆ ಯಾವುದೇ ಒಂದು ತಮ್ಮ ಸ್ವಂತ ಕೆಲಸನೂ ಮಾಡ ಮಾಡದೇ ಇರೋ ಹಾಗೆ ಆ ಮುಟ್ಟು ಕಾಡಿಸುತ್ತೆ. ಸೊ ಹಾಗಾದರೆ ಮುಟ್ಟಿನ ಟೈಮಲ್ಲಿ ನಾವು ಏನು ಮಾಡಬೇಕು, ಯಾವ ಥರ ಆಹಾರ ಸೇವನೆ ಮಾಡಬೇಕು, ಯಾವ ಥರ ವಿಹಾರ ಮಾಡಬೇಕು ಅಂತಂದರೆ, ಪ್ರಥಮವಾಗಿ ಏನು ಅಂತಂದರೆ, ಮುಟ್ಟಿನ ಸಮಯದಲ್ಲಿ ಹಸಿವಿಗೆ ಅನುಗುಣವಾಗಿ ನಾವು ಊಟ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಮುಟ್ಟಿನ ಸಮಯದಲ್ಲಿ ಯೂಶ್ವಲಿ ಹಸಿವೆ ಕಡಿಮೆ ಇರುತ್ತೆ. ಆ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ, ಅತಿ ಸ್ವಲ್ಪ ಪ್ರಮಾಣವಾಗಿ ಬಿಸಿ ಬಿಸಿಯಾದ ಆಹಾರನ ತಗೋಬೇಕು. ಬಿಸಿ ಬಿಸಿಯಾದ ಆಹಾರಕ್ಕೆ ಒಂದು ಚಮಚ ಅಥವಾ ಎರಡು ಚು ಚಮಚ ತುಪ್ಪನ ಬೆರೆಸ್ಬಿಟ್ಟು ತಗೊಳ್ಳೋದ್ರಿಂದ ಏನಾಗುತ್ತೆ, ಬಾಡಿಯಲ್ಲಿ ನಮ್ಮ ದೇಹದಲ್ಲಿ ಏನು ಒಂದು ವಾತ ಜಾಸ್ತಿ ಆಗಿರುತ್ತೋ, ವಾಯುಗುಣ ಜಾಸ್ತಿ ಆಗಿರುತ್ತೋ ಅದು ಶಮನ ಆಗಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ನಾವು ಮುಟ್ಟಿನ ಸಮಯದಲ್ಲಿ ಏನು ಹೊಟ್ಟೆ ನೋವು ಏನಾದ್ರು ಬರ್ತಾ ಇರುತ್ತೆ ಅಲ್ವಾ, ಅದು ಕೂಡ ಕಡಿಮೆ ಆಗೋಕ್ಕೆ ಈ ತರಹದ ಆಹಾರ ತುಂಬ ಹೆಲ್ಪ್ ಆಗುತ್ತೆ. ಗಂಜಿ ತಗೊಳ್ಳುವಂಥದ್ದು ಅಥವಾ ಹೆಸರುಬೇಳೆ ಹುರಿದು ಅದ್ರದ್ದು ಗಂಜಿ ತಗೊಳ್ಳುವಂಥದ್ದು, ಕಿಚಡಿ, ಈ ಥರ ತುಂಬ ಸುಲಭವಾಗಿ ಜೀರ್ಣ ಆಗುವಂತಹ ಪದಾರ್ಥವನ್ನು ನಾವು ಸೇವನೆ ಮಾಡಬೇಕಾಗುತ್ತೆ ಮುಟ್ಟಿನ ಟೈಮಲ್ಲಿ. ಮತ್ತೇನು ಮಾಡಬೇಕು ಅಂತಂದರೆ, ಜಾಸ್ತಿ ಓಡಾಡುವಿಕೆ ಅಥವಾ ಹೊರಗಡೆ ಹೋಗೋದು, ತುಂಬ ಅತ್ಯಂತ ಕಠಿಣವಾದ ಒಂದು ಕೆಲಸ ಮಾಡುವಂಥದ್ದು, ದೈಹಿಕ ಶ್ರಮ ಜಾಸ್ತಿ ಇರುವಂಥ ಕೆಲಸ ಮಾಡುವಂಥದ್ದನ್ನು ಅವಾಯ್ಡ್ ಮಾಡಬೇಕು. ಎಷ್ಟು ಬೇಕೋ ಅಷ್ಟು ಕೆಲಸನ ಈ ಟೈಮ್ನಲ್ಲಿ ಮಾಡಬೇಕು. ಮತ್ತು ಈ ಟೈಮ್ನಲ್ಲಿ ಈವನ್ ನಮಗೆ ಪಿತ್ತದೋಷ ಕೂಡ ಜಾಸ್ತಿ ಆಗಿರೋದ್ರಿಂದ ಬಾಡಿಯಲ್ಲಿ ಏನಾಗುತ್ತೆ ಅಂತಂದರೆ, ನಮಗೆ ಸ್ವಲ್ಪ ಕೆಲಸ ಮಾಡಿದ್ರೂ ಸೆಕೆ ಆಗುವಂಥದ್ದು, ಬೆವರೋದು, ಇದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಈ ಮುಟ್ಟಿನ ಸಮಯದಲ್ಲಿ ನಾವು ಏನು ಮಾಡಬಹುದು ಅಂತಂದರೆ, ಈ ಹೊಟ್ಟೆ ನೋವು ತುಂಬ ಕಾಡಿಸ್ತಿದ್ದಾಗ ಅಥವಾ ಜಾಸ್ತಿ ರಕ್ತಸ್ರಾವ ಆಗದೇ ಇದ್ದಾಗ ಏನು ಮಾಡಬೇಕು ಅಂತಂದರೆ, ಒಂದು ಎರಡು ಚಿಟಿಕೆ ಜೀರಿಗೆನ ಒಂದು ಲೋಟ ನೀರಿಗೆ ಹಾಕ್ಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಬಿಟ್ಟು ಆ ನೀರನ್ನು ನಾವು ಊಟದ ಜೊತೆ ಏನು ನಾವು ನೀರು ಸೇವಿಸ್ತೀವೋ, ಊಟ ಮಾಡ್ತಾ ಮಾಡ್ತಾ ಏನು ನಮ್ ನಾವು ನೀರು ಕುಡಿತೀವೋ ಆ ನೀರಿನ ಬದಲಾಗಿ ಈ ಜೀರಿಗೆ ಕಷಾಯವನ್ನು ಕುಡಿತಾ ಬಂದರೆ ಏನಾಗುತ್ತೆ ಅಂದರೆ, ಆ ರಕ್ತ ಮುಟ್ಟೆ ಏನಿದೆ ಅದು ಹೊರಗಡೆ ಹೋಗೋಕ್ಕೂ ತುಂಬ ಸಹಾಯಕಾರಿ ಆಗುತ್ತೆ. ಮತ್ತು ತಕ್ಷಣಕ್ಕೆ ನಮಗೆ ಹೊಟ್ಟೆ ನೋವು ಏನು ಕಾಡಿಸ್ತಾ ಇರುತ್ತೆ ಅದನ್ನು ಕಡಿಮೆ ಆಗ್ತಾ ಬರುತ್ತೆ. ಸೊ ಇದನ್ನು ನಾವು ರುಟೀನ್ ಮಾಡ್ಕೊಂಡ್ಬಿಡ್ಬೇಕು. ಮುಟ್ಟು ಬಂದ ತಕ್ಷಣ ಆ ಒಂದು ಮೂರ್ನಾಲ್ಕು ದಿವಸದ ಮಟ್ಟಿಗೆ ನಾವು ಊಟದ ಜೊತೆ ಈ ಜೀರಿಗೆ ನೀರನ್ನು ಬಳಸ್ತಾ ಬಂದಾಗ ಏನಾಗುತ್ತೆ, ಜಾಸ್ತಿ ನಮಗೆ ಹೊಟ್ಟೆ ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಅಥವಾ ಗ್ಯಾಸ್ ಏನು ಒಳಗಡೆ ಟ್ರ್ಯಾಪ್ ಆಗಿರುತ್ತೆ ಅದೆಲ್ಲಾನು ನಿವಾರಣೆ ಆಗಿಬಿಟ್ಟು. ಹಾಗಾದರೆ ಈ ಮುಟ್ಟಿನ ಟೈಮಲ್ಲಿ ಏನು ಮಾಡಬಾರ್ದು, ಏನು ಮಾಡಿದ್ರೆ ನಮಗೆ ಆ ಮುಟ್ಟು ಕಷ್ಟಕರವಾಗಿ ಪರಿಣಮಿಸುತ್ತೆ ಅಂತಂದರೆ, ಮೊದಲನೇದಾಗಿ ಆಹಾರ. ನಾವು ಮುಟ್ಟಿನ ಸಮಯದಲ್ಲಿ ತುಂಬ ಖಾರ, ಹುಳಿ, ಉಪ್ಪು ಅಥವಾ ಎಣ್ಣೆಯಲ್ಲಿ ಕರೆದಿರುವಂಥ ಆಹಾರ ಅಥವಾ ಮಾಂಸ ಸೇವನೆ ಇರ್ಬೋದು, ಇದೆಲ್ಲನೂ ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಈ ಉಷ್ಣ ಹೆಚ್ಚಿಸುವ ಅಥವಾ ವಾಯುಗುಣ ಹೆಚ್ಚಿಸುವ ಆಹಾರ ಪದಾರ್ಥಗಳನ್ನು ನಾವು ಆದಷ್ಟು ಈ ಸಮಯದಲ್ಲಿ ತಗೊಳ್ದೇನೆ ಅತ್ಯಂತ ಸಾತ್ವಿಕವಾದ ಅಂತಂದರೆ ಅದನ್ನು ಮುಂಚೆನೇ ಹೇಳ್ದ ಹಾಗೆ ಗಂಜಿ ಇರಬಹುದು ಅಥವಾ ತುಂಬ ಲೈಟಾಗಿ ಖಾರ ಇರುವಂಥದ್ದು, ಕಿಚಡಿ, ಈ ಥರ ಒಂದು ಜೀರ್ಣ ಈಸಿ ಆಗುವಂತಹ ಒಂದು ಪದಾರ್ಥವನ್ನು ಸೇವಿಸೋದು ಉತ್ತಮ. ಸೊ ಆದಷ್ಟು ಈ ಹುಳಿ, ಖಾರ, ಈ ಉಪ್ಪು ಜಾಸ್ತಿ ಇರುವಂಥ ಒಂದು ಆಹಾರ ಪದಾರ್ಥಗಳಿಂದ ದೂರ ಇರೋದು ಬೆಟರ್. ಮತ್ತು ಇನ್ನೊಂದು ಏನಾಗುತ್ತೆ ಅಂತಂದರೆ, ಈ ಮುಟ್ಟು ಸಮಯ ಬಂದ ತಕ್ಷಣ ಎಲ್ಲರಿಗೂ ಒಂಥರ ಕೋಲ್ಡ್ ತಗೋಬೇಕು ಅಥವಾ ತುಂಬ ಜ್ಯೂಸ್ ಕುಡಿಬೇಕು ಅಥವಾ ಐಸ್ ಕ್ರೀಮ್ ತಿನ್ನಬೇಕು, ಈ ಥರದ ಒಂದು ಆಸೆ ತುಂಬ ಬರುತ್ತೆ. ತುಂಬ ಜನ ಹೆಣ್ಮಕ್ಳು ಹೇಳ್ತಾರೆ ಬಂದು, ಮೇಡಮ್ ಪೀರಿಯಡ್ಸ್ ಟೈಮಲ್ಲಿ ನನಗೆ ತುಂಬ ಐಸ್ ಕ್ರೀಮ್ ತಿನ್ನಬೇಕು ಅನಿಸುತ್ತೆ, ಕೋಲ್ಡ್ ಇರುವಂಥ ನೀರು ಕುಡಿಬೇಕು ಅನಿಸುತ್ತೆ, ಜ್ಯೂಸ್ ಕುಡಿಬೇಕು ಅನಿಸುತ್ತೆ. ಈ ಥರ ಆಸೆ ಬಂದರೂ ಕೂಡ ಮುಟ್ಟಿನ ಸಮಯದಲ್ಲಿ ಅತ್ಯಂತ ತಣ್ಣಗಿರುವ ಅಥವಾ ಈ ಐಸ್ ಕ್ರೀಮ್ ಇರ್ಬೋದು ಅಥವಾ ಈ ಜ್ಯೂಸಸ್ಗಳಿರ್ಬೋದು, ತುಂಬ ಕೋಲ್ಡ್ ಇರುವಂಥದ್ದು ಸೇವನೆ ಮಾಡಬಾರ್ದು. ಏನಾಗುತ್ತೆ ಅಂತಂದರೆ, ಈ ಥರ ನಾವು ಐಸ್ ಕ್ರೀಮ್ ಇರ್ಬೋದು ಅಥವಾ ತುಂಬ ಈ ಥರ ಶೀತಲ ಪದಾರ್ಥಗಳನ್ನ ತಗೊಳ್ತಾ ಹೋದಾಗ ಏನಾಗುತ್ತೆ ಅಂತಂದರೆ, ಆ ಮುಟ್ಟೆ ಸ್ರಾವ ಏನು ಹೋಗ್ತಾ ಇರುತ್ತೆ, ರಕ್ತಸ್ರಾವ ಏನು ಹೋಗ್ತಾ ಇರುತ್ತೆ, ಅದಕ್ಕೆ ಅಡ್ಡಿ ಆಗಿಬಿಟ್ಟು ನಮಗೆ ಮುಂದೆ ತುಂಬ ತೊಂದರೆಗಳನ್ನು ಕೊಡ್ತಾ ಬರುತ್ತೆ. ಯಾವಾಗಲೋ ಒಂದು ಸತಿ ತಗೊಳ್ತೀವಿ ಅಂತಂದರೆ ಪರವಾಗಿಲ್ಲ, ಬಟ್ ಪ್ರತಿ ಸತಿನೂ ನಾವು ಇದೇ ಅಭ್ಯಾಸ ಮಾಡ್ತಾ ಹೋಗ್ತು ಅಂತಂದರೆ, ಪ್ರತಿ ಸತಿನೂ ಮುಟ್ಟಾದ ತಕ್ಷಣ ಐಸ್ ಕ್ರೀಮ್ ತಿನ್ನೋದು ಅಥವಾ ಕೋಲ್ಡ್ ಜ್ಯೂಸ್ ಕುಡಿಯೋದು ಅಥವಾ ಫ್ರಿಜ್ಜಲ್ಲಿಟ್ಟು ಇರುವಂಥದ್ದನ್ನು ಡೈರೆಕ್ಟಾಗಿ ನೀರು ಕುಡಿಯೋವಂಥದ್ದು, ಈ ಥರ ಅಭ್ಯಾಸಗಳು ನೀವು ಬೆಳೆಸ್ ನಾವುಗಳು ಬೆಳೆಸ್ಕೊತಾ ಇತ್ತು ಅಂತಂದರೆ ಮುಂದೆ ನಮಗೆ ತುಂಬ ಕಷ್ಟನ ಕೊಡುತ್ತೆ. ಯಾಕೆ ಮತ್ತು ಈ ಮುಟ್ಟಿನ ಸಮಯದಲ್ಲಿ ಆದಷ್ಟು ನಾವು ಕಾಫಿ, ಟೀ ಅಥವಾ ಇತರ ಕೆಫೇನ್ ಇರುವಂತಹ ಈ ಬೆವರೇಜಸ್ಗಳಿಂದ ದೂರ ಇರೋದು ಉತ್ತಮ. ಯಾಕಂದರೆ ಇದು ಬಾಡಿಯನ್ನು ಏನು ಮಾಡುತ್ತೆ ಅಂತಂದರೆ ಇನ್ನೂ ಹೊಟ್ಟೆ ನೋವು ಅದೆಲ್ಲ ಜಾಸ್ತಿ ಆಗೋ ಥರ ಮಾಡುತ್ತೆ. ಸೊ ಇದು ಒಳ್ಳೆಯದಲ್ಲ. ಇದ್ರ ಬದಲಾಗಿ ಹಾಲನ್ನು ಸೇವಿಸೋದು ಉತ್ತಮ. ಮತ್ತು ಮುಟ್ಟಿನ ಸಮಯದಲ್ಲಿ ಅತ್ಯಂತ ದೈಹಿಕ ಪರಿಶ್ರಮ ಕೂಡ ಒಳ್ಳೆಯದಲ್ಲ. ತುಂಬ ಓಡೋದಿರ್ಬೋದು ಅಥವಾ ಗಂಟೆಗಟ್ಟಲೆ ಬಿಸಿಲಿನಲ್ಲಿ ಕೆಲಸ ಮಾಡುವಂಥದ್ದು ಅಥವಾ ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡುವಂಥದ್ದು ಕೂಡ ಒಳ್ಳೆಯದಲ್ಲ. ಆದಷ್ಟು ದೈಹಿಕ ಪರಿಶ್ರಮ ಕಡಿಮೆ ಮಾಡಿದಾಗ ಏನಾಗುತ್ತೆ, ದೇಹದಲ್ಲಿ ವಾತ ಜಾಸ್ತಿ ಆಗಲ್ಲ. ವಾಯು ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದರೆ ಹೊಟ್ಟೆ ನೋವು ಜಾಸ್ತಿ ಆಗುವಂಥದ್ದು ಅಥವಾ ಈ ರಕ್ತಸ್ರಾವದಲ್ಲಿ ಏರುಪೇರಾಗುವಂಥದ್ದು, ಇದೆಲ್ಲಾನು ಲಕ್ಷಣಗಳು ಆಮೇಲೆ ಕಾಣಿಸ್ಕೊಳ್ತಾ ಬರುತ್ತೆ. ಈ ಅಪಾನವಾಯು ಅಂತ ಏನು ಹೇಳ್ತೀವಿ ಅಂದರೆ, ಈ ಅಪಾನವಾಯುನೇ ಈ ರಕ್ತಸ್ರಾವ ಇರ್ಬೋದು, ಮೂತ್ರ ಮಲ ವಿಸರ್ಜನೆ ಇರ್ಬೋದು, ಇದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಮುಟ್ಟಿನ ಸಮಯದಲ್ಲಿ ಯಾವಾಗಲೂ ಈಗ ನಾವು ತಡೆ ಈ ನೈಸರ್ಗಿಕವಾಗಿ ಏನು ಒಂದು ವೇಗಗಳಿದೆ ಅಂದರೆ ಮೂತ್ರ ಬರುವಂಥದ್ದು ಇರ್ಬೋದು ಅಥವಾ ಮಲವಿಸರ್ಜನೆ ಇರ್ಬೋದು, ಇದನ್ನು ಕೂಡ ತಡಿಬಾರ್ದು. ಇದು ತಡೆದಾಗ ಏನಾಗುತ್ತೆ, ಅಪಾನವಾಯು ದುಷ್ಟಿಯಾಗಿ ಏನಾಗುತ್ತೆ, ನಮಗೆ ರಕ್ತಸ್ರಾವದಲ್ಲಿ ಏರುಪೇರಾಗ್ಬೋದು ಮತ್ತು ಹೊಟ್ಟೆ ನೋವು, ಸೊಂಟ ನೋವು ಇತ್ಯಾದಿ ನೋವುಗಳು ಅತ್ಯಂತ ಜಾಸ್ತಿಯಾಗಿ ಕಾಡಿಸುತ್ತೆ ಈ ಸಮಯದಲ್ಲಿ. ಈ ಥರ ಆದಾಗ ಏನಾಗುತ್ತೆ, ಮುಂದೆ ತುಂಬ ಗರ್ಭಕೋಶದ ಸಮಸ್ಯೆಗಳಿಗೆ ಈಡಾಗಬೇಕಾಗುತ್ತೆ. ಸೊ ಈ ಥರದ ಒಂದು ವೇಗಧಾರಣೆಯನ್ನು ಕೂಡ ಈ ಮುಟ್ಟಿನ ಸಮಯದಲ್ಲಿ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಮತ್ತು ಈ ಸಮಯದಲ್ಲಿ ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಮೂಡ್ ತುಂಬ ಸ್ವಿಂಗ್ ಆಗ್ತಾ ಇರುತ್ತೆ. ಅಂದರೆ ಒಂದೊಂದು ಸತಿ ಸಿಟ್ಟು ಬರುತ್ತೆ, ಒಂದೊಂದು ಸತಿ ದುಃಖ ಆಗುತ್ತೆ, ಒಂದೊಂದು ಸತಿ ಸುಮ್ಮನೆ ಅಳಬೇಕು ಅನಿಸುತ್ತೆ. ಸೊ ಈ ತರಹದ ಒಂದು ಎಮೋಷ್ನಲ್ ಅಥವಾ ನಮ್ಮ ಭಾವನೆ ಏನಿದೆ ಅದು ಪ್ರತಿ ಸತಿ ಚೇಂಜ್ ಆಗ್ತಾ ಇರೋದ್ರಿಂದ ನಾವು ನಮ್ಮ ಭಾವನೆಗಳ ಮೇಲೆ ಕಂಟ್ರೋಲ್ ಇಟ್ಕೊಳ್ಳೋದು ಅತ್ಯಂತ ಅವಶ್ಯಕವಾಗಿರುತ್ತೆ. ಅಂದರೆ ಸಣ್ಣ ಸಣ್ಣ ವಿಷಯಕ್ಕೆ ಸಿಟ್ಟು ಬಂದರೂ ಕೂಡ ನಾವು ಅದರ ಒಂದು ಪರಿಣಾಮವನ್ನು ಯೋಚನೆ ಮಾಡಿಬಿಟ್ಟು ಆ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೋಬೇಕು. ಸುಮ್ಮನೆ ದುಃಖ ಆದರೂ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ ಆ ಟೈಮಲ್ಲಿ. ಸೊ ನಾವು ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಿದಾಗ ಅದೆಲ್ಲ ಆ ಕ್ಷಣದಲ್ಲಿ ನಮಗೆ ಆ ಹಾರ್ಮೋನ್ಸ್ಗಳು ವೇರಿ ಆದಾಗ ಆ ಥರ ಭಾವನೆಗಳಲ್ಲಿ ಚೇಂಜ್ ಆಗುತ್ತೆ. ಆದ್ದರಿಂದ ಆದಷ್ಟು ಈ ಕೋಪ ಇರಬಹುದು ಅಥವಾ ಬೇರೆಯವ್ರ ಬಗ್ಗೆ ಬೈಯೋದಿರಬಹುದು, ಈ ಥರ ಎಲ್ಲ ಮಾಡೋದ್ರಿಂದ ಇನ್ನೂ ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಆಗ್ತಾ ಆ ಒಂದು ನಮ್ಮ ಭಾವನಾತ್ಮಕ ಒಂದು ಒಂದು ಸ್ಟೇಟಸ್ ಏನಿದೆನೋ ಅದನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗ್ತಾ ಹೋಗುತ್ತೆ. ಸೊ ನಮಗೆ ಯಾವಾಗಲೂ ನಮ್ಮ ಭಾವನೆಗಳ ಒಂದು ಅರಿವಿರಬೇಕು. ಆ ಟೈಮಲ್ಲಿ ಜಾಸ್ತಿ ಕೋಪ ಮಾಡ್ಕೊಳ್ದೆ ಮನಸ್ಸನ್ನು ಯಾವಾಗಲೂ ಶಾಂತವಾಗಿಟ್ಕೊಂಡು ಆದಷ್ಟು ಧ್ಯಾನ ಈ ಥರದ್ದನ್ನು ಒಂದು ಪ್ರಾಕ್ಟೀಸ್ ಮಾಡ್ತಾ ಬಂತು ಅಂತಂದರೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದರೂ ಕೂಡ ನಾವು ನಮ್ಮ ಒಂದು ಏನು ಭಾವನೆಗಳಿದೆ ಅದನ್ನು ಕಂಟ್ರೋಲ್ ಮಾಡುವಲ್ಲಿ ಈ ಥರ ಮೆಡಿಟೇಷನ್ಸ್ ಇರ್ಬೋದು, ಧ್ಯಾನ ಇರ್ಬೋದು ಅಥವಾ ಯೋಗಾಸನಗಳನ್ನಿರ್ಬೋದು, ಈ ಥರ ಪ್ರತಿನಿತ್ಯ ನಾವು ಪ್ರಾಕ್ಟೀಸ್ ಮಾಡ್ತಾ ಇತ್ತು ಅಂತಂದರೆ ನಾವು ನಮ್ಮ ಭಾವನೆಗಳನ್ನು ಆ ಟೈಮಲ್ಲಿ ಕಂಟ್ರೋಲ್ ಮಾಡ್ಬೋದು. ಹೀಗೆ ಈ ಮುಟ್ಟಿನ ಟೈಮಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದಾಗ ಈ ಮುಟ್ಟಿನ ಪ್ರಯೋಜನವನ್ನು ನಾವು ಅತ್ಯಂತ ಒಂದು ಸಕಾರಾತ್ಮಕ ದೃಷ್ಟಿಯಲ್ಲಿ ತಗೋಬೋದಾಗುತ್ತೆ ಹಾಗೂ ಇದನ್ನು ನಾವು ವರವನ್ನಾಗಿ ಪರಿವರ್ತನೆ ಮಾಡ್ಕೋಬಹುದು. ಸೊ ಇಂದಿನ ಸಂಚಿಕೆಯಲ್ಲಿ ನಾನು ಕೆಲವೊಂದು ನಿಮಗೆ ಏನು ಮಾಡಬೇಕು ಮಾಡಬಾರ್ದು ಅನ್ನೋದರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ಇದರ ಸವಿವರವಾದ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಅಲ್ಲಿವರೆಗೂ ನಮಸ್ಕಾರ. ನಮ್ಮ Mytree Ayurvedalaya ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಏನೇ ಒಂದು ಡೌಟ್ಸ್ಗಳಿದ್ರೂ ಲಿಂಕ್ ಕೊಟ್ಟಿರ್ತೀನಿ, ಅದರಲ್ಲಿ ಕಮೆಂಟ್ಸ್ ಮಾಡಿ, ನಾವು ಅದಕ್ಕೆ ಆದಷ್ಟು ಉತ್ತರಗಳನ್ನು ಕೊಡ್ತೀವಿ. ಧನ್ಯವಾದಗಳು.